ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಮುಖ್ಯಮಂತ್ರಿಗಳು ಹೇಳಿಕೆ ಕೊಡಬೇಕಾದ್ರೆ ಅವರಿಗೆ ಒಂದಷ್ಟು ಮಾಹಿತಿ ಇರುತ್ತೆ, ಹಾಗಾಗಿ ಹೇಳಿದ್ದಾರೆ. ಭಾರತ ಜನತಾ ಪಾರ್ಟಿಯವರು ಮತ್ತು ಜನತಾ ದಳದವರು ಸರ್ಕಾರವನ್ನ ಅಸ್ಥಿರ ಮಾಡಬೇಕು ಅಂತ ಸತತ ಪ್ರಯತ್ನ ನಡೆಸುತ್ತಿದ್ದಾರೆ. ಮೂಡ ಸೇರಿ ಇನ್ನೇನು ಮಾಡ್ತಾರೆ, ಆದ್ರೆ ಅವರಿಗೆ ಅದು ಸಾಧ್ಯವಿಲ್ಲ ಅಂತ ಗೊತ್ತಿದೆ. ಆದ್ರೂ ಕೂಡ ಶಾಸಕರಿಗೆ ಆಮಿಷ ತೋರಿಸ್ತಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹೇಗೆ ಮಾಡ್ತಿದ್ದಾರೆ ಹಾಗೆ ಮಾಡಲು ಇಲ್ಲಿಯೂ ಕೂಡ ಹೊಂಚು ಹಾಕ್ತಿದ್ದಾರೆ. ಹೀಗಾಗಿ ಸಿಎಂ ವಿರುದ್ಧ ಗಂಭೀರ ಆರೋಪ ಮಾಡ್ತಿದ್ದಾರೆ ಎಂದು ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಅಸ್ಥಿರ ಮಾಡೋದಕ್ಕೆ ರೆಡಿ ಇದ್ರು ಅನ್ನುವಂತಹದ್ದು.
ಐವತ್ತು ಕೋಟಿ ಆಫರ್ ಮಾಡಿ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರು ಆ ರೀತಿ ಹೇಳಿಕೆಯನ್ನು ಕೊಡಬೇಕಾದ್ರೆ ಅವರಿಗೆ ಒಂದಿಷ್ಟು ಮಾಹಿತಿ ಇರಲೇಬೇಕು. ಹಾಗಾಗಿ ಅವರು ಹೇಳಿರ್ತಾರೆ. ಅವ್ರು ಹೇಳಿರೋದ್ರಲ್ಲಿ ಅರ್ಥ ಇದೆ. ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜನತಾ ದಳದವರು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಎಲ್ಲ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಇದ್ದಾರೆ. ಮೂಡ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಏನೇ ಒಂದು ಅವರ ಕಾರ್ಯಕ್ರಮ ಇದ್ದರೂ ಕೂಡ ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ಅದು ಸಾಧ್ಯ ಇಲ್ಲ ಅಂತಲೂ ಕೂಡ ಗೊತ್ತಿದೆ. ಆದರೂ ಕೂಡ ಈಗ ಶಾಸಕರಿಗೆ ಆಮಿಷ ತೋರಿಸಿ ಅವರಿಗೆ ಇದೊಂದು ಒಂದು ಒಂದು ರೀತಿಯಲ್ಲಿ ಇದು ಒಂದು ಹ್ಯಾಬಿಚುವಲ್ ಇದು ಆಗ್ಬಿಟ್ಟಿದೆ. ಮಹಾರಾಷ್ಟ್ರದಲ್ಲಿ ನಲವತ್ತೆರಡು ಜನರಿಗೆ ಅವರು ಹಣ ಕೊಟ್ಟು ಮತ್ತೊಂದು ಎಲ್ಲ ಮಾಡಿ ಅವ್ರನ್ನ ತಗೊಂಡ್ರು ಅಂತೇಳಿ ಅಲ್ಲಿ ಹೇಳ್ತಾರೆ. ಅದೇ ರೀತಿ ಅವರು ಸರ್ಕಾರ ಅಲ್ಲಿ ಕೆಡವಿದ್ರು, ಸರ್ಕಾರ ಮಾಡಿಕೊಂಡ್ರು. ಇಲ್ಲಿ ಹಿಂದೆಲ್ಲ ಮಾಡಿದ್ದಾರೆ. ಈಗಲೂ ಕೂಡ ಆ ಪ್ರಯತ್ನ ಮಾಡ್ತಾ ಇರ್ಬೋದು. ಮಾನ್ಯ ಮುಖ್ಯಮಂತ್ರಿಗಳ ಗಂಭೀರ ಆರೋಪದಲ್ಲಿ ಖಂಡಿತವಾಗಿ ಏನಾದರೂ ಮಾಹಿತಿ ಇರಲೇಬೇಕು.
ಸದೃಢ ಸರ್ಕಾರವನ್ನು ಬೀಳಿಸುವಂತ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಪ್ರಜಾಪ್ರಭುತ್ವದಲ್ಲಿ ಹೇಗೆ?
ಹಾ
ಅದು ಜನ ತೀರ್ಮಾನ ಮಾಡಬೇಕು. ಜನ ಗಮನಿಸ್ತಾರೆ ಇದನ್ನೆಲ್ಲ. ಜನ ಏನು ಕಣ್ಮುಚ್ಕೊಂಡು ಎಲ್ಲವನ್ನೂ ತಗೊಳ್ಳೋದಿಲ್ಲ. ಒಂದೊಂದು ಸಾರಿ ಅವರಿಗೆ ತಪ್ಪು ಕಲ್ಪನೆಗಳು ಬರ್ಬೋದು. ಆದರೆ ನಾವು ಕೂಡ ಜನಸಮುದಾಯದ ಮುಂದೆ ಹೋಗಿ ಹೇಳ್ತೀವಿ. ಅವ್ರನ್ನೇನು ಅಷ್ಟೊಂದು ಸುಲಭನಾಗಿ ಜನ ಒಪ್ಕೊಳ್ಳೋದಿಲ್ಲ, ತಿರಸ್ಕಾರ ಮಾಡ್ತಾರೆ.
ಸರ್, ಈಗ ಸ್ವ- ಸ್ವತಂತ್ರ ಅಂದ್ರೆ ನೂರ ಮೂವತ್ತಾರು ಸ್ಥಾನ ಇದೆ. ಇವರು ಈ ರೀತಿಯಾಗಿ ಮಾಡ್ತಾ ಇರುವಂತ ಕೆಲಸ ಆತಂಕದಲ್ಲೇ ಇನ್ನೂ ಮೂರು ವರ್ಷ ಆ, ಅಧಿಕಾರ ನಡೆಸುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಅಂತ.
ಇಲ್ಲ, ನಾವೇನು ಆತಂಕ ಇಲ್ಲ, ನಮಗೆ ಆತಂಕ ಏನಿಲ್ಲ. ನಾವು ಅದನ್ನು ಎದುರಿಸ್ತೇವೆ. ನಾವು ಸರ್ಕಾರವನ್ನು ಅಸ್ಥಿರ ಮಾಡೋದಕ್ಕಾಗಲಿ ಸರ್ಕಾರ ಕೆಡವೋದಕ್ಕೆ ಬಿಡೋದಿಲ್ಲ. ಅದರಿಂದ ನಮಗೇನು ಅದು ಅದರ ಆತಂಕ ನಮಗಿಲ್ಲ. ಆದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ರೀತಿ ಈ ಥರ ಬೆಳವಣಿಗೆಗಳಾಗಬಾರ್ದಲ್ಲ. ಇಷ್ಟೊಂದು ದೊಡ್ಡ ಮ್ಯಾಂಡೇಟನ್ನು ಕೊಡದೆ ಒಂದು ಪಕ್ಷಕ್ಕೆ ಅದನ್ನು ಇವರು ಈ ರೀತಿ ಮಾಡೋದು ಸರಿ ಕಾಣಿಸೋದಿಲ್ಲ. ಜನಗಳ ಮುಂದೆ ಹೋದಾಗ ಅವ್ರು ಹೇಳ್ಕೊಳ್ಳಿ, ಏನಾದರೂ ನಮ್ಮಲ್ಲಿ ತಪ್ಪುಗಳಿದ್ರೆ ಜನಗಳ ಮುಂದೆ ಹೇಳಿ.